ಮೂವತ್ತು ವರ್ಷ ದಾಟ್ತು ಅಂದ್ರೆ ಕೇಳೋದೇ ಬೇಡ, ಏ ಬ್ಯಾಕ್ ಪೈನ್ ಬಂದಿದ್ಯಪ್ಪ ಅಂತ ಹೇಳೋದನ್ನು ಕೇಳಿದ್ದೆ.
ಸರಿಯಾಗಿ ಕೂತ್ಕೊಳ್ಳಲ್ಲ, ಸರಿಯಾಗಿ ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲ, ನಾವು ಸ್ಪೈನ್ನ ಸರಿಯಾಗಿ ಹ್ಯಾಂಡಲ್ ಮಾಡ್ತಾ ಇಲ್ಲ ದೀರ್ಘಕಾಲೀನವಾಗಿ. ಮುಂಚಿನ ಕಾಲದೆಲ್ಲ ನೋಡಿ ಕೂತ್ಕೊಳ್ಳೋದ್ರೆ ಹೀಗಿರ್ತಾ ಇತ್ತು.
ಹೌದು.
ಬೆಳಗ್ಗೆಯಿಂದ ರಾತ್ರಿವರೆಗೂ ದುಡಿಮೆಗಾಗಿ ಕೂತ್ಕೊಂಡು ಕೆಲಸ ಮಾಡೋದೇ ಇವತ್ತು ಅನೇಕರ ಕಾರ್ಯವೈಖರಿ ಆಗಿರೋದ್ರಿಂದ ಸರ್ವೇ ಸಾಮಾನ್ಯವಾಗಿ ಬ್ಯಾಕ್ ಪೇನು ತುಂಬ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್ ಆಯುರ್ವೇದದಲ್ಲಿ ಈ ಬ್ಯಾಕ್ ಪೈನ್ಗೆ ಪರಿಣಾಮಕಾರಿಯಾದಂಥ ಔಷಧ ಟೈಮ್ ತಗೊಳ್ಬಹುದು, ಸರಿ ಮಾಡ್ಕೊಳಕ್ ಆಗತ್ತಾ ಇದನ್ನ?
ಮಳೆ ಬಂದಾಗ ಛತ್ರಿ ಹಿಡ್ಕೊಳ್ಳೋದು ಒಳ್ಳೇದಾ ಕೆಟ್ಟದಾ ಅಂತ ಪ್ರಶ್ನೆ ಕೇಳಿದಾಗ ಖಂಡಿತ ಒಳ್ಳೇದು. ಆದರೆ ಛತ್ರಿ ಹಿಡ್ಕೊಂಡೇ ಜೀವನ ಪೂರ್ತಿ ನಡೆಸ್ತೀವಿ ಜೀವನವನ್ನು ಅಂದರೆ ಕಷ್ಟ ಸಾಧ್ಯ. ನಾವು ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿಲ್ಲ ಅಂದಾಗ ಇನ್ನು ಮುಂದೆ ಮಾಡ್ತೀವಿ ಅಂದಾಗ ಹಿಂಗೆ ಗೂನ್ ಬೆನ್ನಲ್ಲಿ ಕೂತವನ ದಿವಸ ಹಿಂಗೆ ಕೂತ್ಕೊಂಡು ಮಾತಾಡಬೇಕು ಅಂದರೆ ಎಷ್ಟು ದಿವಸ ಬೇಕು ಆ ಪ್ರಯತ್ನ ಪ್ರಯೋಗಗಳನ್ನ ಸಾಫಲ್ಯತೆಯನ್ನು ಹೊಂದಲಿಕ್ಕೆ ಅಂತ ನಾವು ಯೋಚನೆ ಮಾಡಬೇಕು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು ಹೆಗ್ಗದ್ದೆ ಸ್ಟುಡಿಯೋ. ವೀಕ್ಷಕರೇ, BBETTER ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿನಮಾನಸದಲ್ಲಿ ಈ ಬ್ಯಾಕ್ ಪೈನ್ ಅನ್ನೋದಿದೆಯಲ್ಲ, ಇದು ಸಣ್ಣವರಿರಲಿ ದೊಡ್ಡವರಿರಲಿ ತೆಳ್ಳಗಿರಲಿ ದಪ್ಪಗಿರಲಿ ಎಲ್ಲರಿಗೂ ಕೂಡ ಕಾಮನ್ ಫ್ಯಾಕ್ಟ್ ಆಗಿ ಕಾಡ್ತಾ ಇದೆ. ಬಹುಶಃ ಬ್ಯಾಕ್ ಪೈನ್ ಬಂದವನಿಗೆ ಗೊತ್ತು ಇದರ ನೋವು ಹೇಗಿರುತ್ತೆ, ಯಪ್ಪ ಯಾಕಾದರೂ ಈ ಬದುಕು ಬಂದಿದೆ ಅಂತ ಸುಮಾರು ಜನ ಹೇಳೋದನ್ನು ನಾನು ಕೂಡ ಕೇಳಿಸ್ಕೊಂಡಿದ್ದೀನಿ. ಹಾಗಾಗಿ ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಬೇಕು, ಮಾತಾಡಬೇಕು. ಯಾಕೆ ಬ್ಯಾಕ್ ಪೈನ್ ಬರುತ್ತೆ, ಬಂದರೆ ನಾವು ಏನು ಮಾಡಬೇಕು, ಇದಕ್ಕೇನಾದರೂ ಆಯುರ್ವೇದದಲ್ಲಿ ಔಷಧಗಳು ಇದೆಯಾ, ಇದ್ರೆ ಅದೇನು, ಎಲ್ಲದರ ಬಗ್ಗೆ ಒಂದಿಷ್ಟು ಮಾತಾಡೋದಕ್ಕೆ ನಾನು ಇವತ್ತು ಕೂಡ ನನ್ನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸಿ ಎ ಕಿಶೋರ್ ಅವರನ್ನ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಅವರನ್ನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ ಎರಡು ದಶಕಗಳಿಂದ ನೀವು ಮುದ್ರಣ ಮಾಧ್ಯಮ ಇರ್ಬೋದು ಅಥವಾ ವಿದ್ಯುನ್ಮಾನ ಕ್ಷೇತ್ರಗಳಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೀರಾ. ಆಯುರ್ವೇದ ವಿಭಾಗದಲ್ಲೂ ತಮ್ಮನ್ನು ತಾನು ತೊಡಗಿಸಿಕೊಂಡು ಅನೇಕರಿಗೆ ನೀವು ತುಂಬಾ ಸಹಾಯವನ್ನು ಮಾಡಿದ್ದೀರಾ ಅನ್ನೋದು ಗೊತ್ತಿರುವಂಥ ವಿಚಾರ. ಹಾಗಾಗಿ ನೀವೇ ಸರಿಯಾದ ವ್ಯಕ್ತಿ, ಸೂಕ್ತವಾದ ವ್ಯಕ್ತಿ ಅಂತ ನನಗನ್ನಿಸ್ತು. ಸೊ ನಾನು ಪ್ರಾರಂಭದಲ್ಲೇ ಹೇಳಿದೆ, ಈ ಬ್ಯಾಕ್ ಪೈನ್ ಅನ್ನೋದು ಇದೆಯಲ್ಲ, ಇದು ಬಂದವರಿಗೆ ಅದರ ನೋವು ನೋವು ಗೊತ್ತು, ಅದರ ಆಳ ಗೊತ್ತು, ಆಂತರ್ಯ ಗೊತ್ತು. ಇದಕ್ಕೆ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ, ಯಾವುದು ಕೂಡ ಇಲ್ಲ. ತೆಳ್ಳಗಿದ್ರು ಬರುತ್ತೆ, ದಪ್ಪಗಿದ್ರು ಬರುತ್ತೆ, ಪ್ರತಿಯೊಂದು ವಿಭಾಗದಲ್ಲೂ ಇದು ಕಾಡುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಮೂವತ್ತು ವರ್ಷಗಳಿಗಿಂತಲೂ ಕಡಿಮೆ ಏಜ್ನಲ್ಲಿರುವವರೆಗೂ ಕೂಡ ಇದು ಇತ್ತೀಚಿನ ದಿನದಲ್ಲಿ ಜಾಸ್ತಿ ಆಗ್ತಾ ಇದೆ. ಮೂವತ್ತು ವರ್ಷ ದಾಟ್ತು ಅಂದ್ರೆ ಕೇಳೋದೇ ಬೇಡ, ಏ ಬ್ಯಾಕ್ ಪೈನ್ ಬಂದಿದೆಯಪ್ಪ ಅಂತ ಹೇಳೋದನ್ನು ಕೇಳಿದ್ದೆ. ಇದಕ್ಕೆ ಕಾರಣ ಏನು ಡಾಕ್ಟ್ರೇ ಅನ್ನೋದು ಇವತ್ತಿನ ನನ್ನ ಪ್ರಶ್ನೆ.
ಬಹಳ ಸ್ಪೆಸಿಫಿಕ್ ಆಗಿ ಬ್ಯಾಕ್ ಪೇನ್ ಅಂತಕ್ಕಂಥದ್ದು ಬಹುಶಃ ಅನೇಕ ಸಂದರ್ಭದಲ್ಲಿ ಯಾವ್ದಾದ್ರು ದೋಷಗಳ ವೈಪರೀತ್ಯ ಜಾಸ್ತಿ ಆದಾಗ ಒಂದಾಗ್ತಕ್ಕಂಥದ್ದು ಒಂದಾಗ್ಬೋದು, ಅಥವಾ ನಮ್ಮ ಪೋಸ್ಚರಲ್ ಡಿಫ್ರೆನ್ಸಸ್ಸು, ಸರಿಯಾಗಿ ಕೂತ್ಕೊಳ್ಳಲ್ಲ, ಸರಿಯಾಗಿ ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲ, ನಾವು ಸ್ಪೈನ್ನ ಸರಿಯಾಗಿ ಹ್ಯಾಂಡಲ್ ಮಾಡ್ತಾ ಇಲ್ಲ ದೀರ್ಘಕಾಲೀನವಾಗಿ.
ಹ್ಮ್ ಹ್ಮ್ ಹ್ಮ್
ಮುಂಚಿನ ಕಾಲದೆಲ್ಲ ನೋಡಿ ಕೂತ್ಕೊಳ್ಳೋದ್ರೆ ಹೀಗಿರ್ತಾ ಇತ್ತು.
ಹೌದು, ನೇರವಾಗಿ ಕೂತ್ಕೊಳ್ತೀವಿ.
ಇವಾಗ ಕೂತ್ಕೊಳ್ಳೋದು ಅಂದರೆ ಹೀಗೆ ಕೂತ್ಕೊಳ್ಳೋದೇ ಸರಿಯಾದಂತಹ ಕೂತ್ಕೊಳ್ಳೋ ಕ್ರಮ.
ಅಲ್ಲ, ಇವಾಗಿನ ಚೇರ್ ಕೂಡ ಅದೇ ತರ ಬಂದ್ಬಿಟ್ಟಿದೆ.
ಹೌದು. ಸೊ ಹೀಗೆ ಅನೇಕ ವಿಧವಾದಂತಹ ಪಾಸ್ಚರಲ್ ಮಾಡಿಫಿಕೇಶನ್ಸ್ನ ನೆಗೆಟಿವ್ ವೇ ನಾವು ಮಾಡ್ಕೊಳ್ಳೋದು ಕೂಡ ಒನ್ ಆಫ್ the reasons ಇರ್ಬೋದು.
ಓಕೆ.
ಇವತ್ತು ಸಯಾಟಿಕ ಕೂಡ ಮೋಸ್ಟ್ ಕಾಮನ್ ಆಗಿ ಕಾಣ್ತಾ ಇದೆ.
ಎಸ್. ಹ್ಞೂ ಹ್ಞೂ
ಆಮೇಲೆ ಅತಿ ಹೆಚ್ಚಿನ ರೀತಿಯಲ್ಲಿ ಇವತ್ತು ಬೈಕ್ ಡ್ರೈವಿಂಗ್ ಆಗಿರ್ಬೋದು, ಹಂಪುಗಳು, ಅನೇಕ ವಿಧವಾದಂಥ ಲೈಫ್ ಸ್ಟೈಲ್ಸು, ಅನೇಕ ವಿಧವಾದಂತಹ ಬಾಡಿ ಪೋಸ್ಚರಲ್ಲಿ ಮಾಡಿಫಿಕೇಶನ್ಸು, ಆಮೇಲೆ ಅನೇಕ ಸಂದರ್ಭದಲ್ಲಿ ಫಿಸಿಕಲ್ ಆಕ್ಟಿವಿಟಿ ಅನ್ನೋದು ಇಲ್ಲವೇ ಇಲ್ಲ.
ಹೌದು.
ಬೆಳಗ್ಗೆಯಿಂದ ರಾತ್ರಿವರೆಗೂ ದುಡಿಮೆಗಾಗಿ ಕೂತ್ಕೊಂಡು ಕೆಲಸ ಮಾಡೋದೇ ಇವತ್ತು ಅನೇಕರ ಕಾರ್ಯವೈಖರಿ ಆಗಿರೋದ್ರಿಂದ ಸರ್ವೇ ಸಾಮಾನ್ಯವಾಗಿ ಗಣನೀಯವಾಗಿ ಗಮನೀಯವಾಗಿ ಬ್ಯಾಕ್ ಪೇನು ತುಂಬ ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹ್ಞೂ
ಅದರಲ್ಲೂ ಕೂಡ ಮಹಿಳೆಯರು ತರ್ಟಿ ಇಯರ್ಸ್ ಆಸ್ಪಾಸು ಅಥವಾ post menopausal age almost fifty forty five to fifty five ರೇಂಜನ್ನು ನಾವೇನು ಕರಿತೀವಿ, ಆ ಒಂದು ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಲೋಯರ್ ಬ್ಯಾಕ್ ಪೇನ್ ಬರ್ತಾ ಇದೆ ಬರ್ತಾ ಇದೆ ಅಂತ ಹೇಳಿ ದೀರ್ಘಕಾಲೀನವಾಗಿ ಕಂಪ್ಲೇಂಟ್ ಕೊಟ್ಕೊಂಡು ಕೊಟ್ಕೊಂಡು ಜೀವನವನ್ನು ನಡೆಸ್ತಕ್ಕಂಥ ಒಂದು ದುಸ್ಥಿತಿಗೆ ಸರ್ವೇ ಸಾಮಾನ್ಯವಾಗಿ ಬಂದಿರತಕ್ಕಂಥದ್ದು ಬಹಳ ಶೋಚನೀಯವಾದಂಥ ಒಂದು ವಿಚಾರ.
ಹ್ಞೂ ಹ್ಞೂ ಸೊ ಈ ಆಯುರ್ವೇದದಲ್ಲಿ ಈ ಬ್ಯಾಕ್ ಪೈನ್ಗೆ ಪರಿಣಾಮಕಾರಿಯಾದಂಥ ಔಷಧ ಇದೆ ಅನ್ನೋದನ್ನು ಕೇಳ್ಪಟ್ಟಿದ್ದೆ. ಯಾವೆಲ್ಲ ರೀತಿಯಲ್ಲಿ ನೀವು ಇದನ್ನು ಹೇಳ್ಬಹುದು ವಿಸ್ತಾರವಾಗಿ ತಿಳಿಸೋದಾದ್ರೆ ಅಂತ?
ಅನೇಕ ದ್ರವ್ಯಗಳು ಆಯುರ್ವೇದದಲ್ಲಿ ಉಲ್ಲೇಖ ಆಗಿರತಕ್ಕಂಥದ್ದು, ನಿರ್ಗುಂಡಿ ಆಗಿರ್ಬೋದು, ರಾಸ್ನ ಆಗಿರ್ಬೋದು, ಏರಂಡ ಅಂದರೆ ಔಡ್ಲೆಲೆ ಅಥವಾ ಹರಳೆ ಅಂತ ಕರಿತೀವಿ, ದೇವದಾರ ಆಗಿರ್ಬೋದು, ದಶಮೂಲ ಆಗಿರ್ಬೋದು, ಹೀಗೆ ಕ್ಷೀರಬಲ ಆಗಿರ್ಬೋದು. ಸ್ಪೆಸಿಫಿಕ್ ಆಗಿ ನಾವು ಈ ಕಾಂಬಿನೇಷನ್ನು, ಪರ್ಮಿಟೇಷನ್ ಅಂಡ್ ಕಾಂಬಿನೇಷನ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇದಕ್ಕೆ ಅನುಗುಣವಾಗಿ ನಾವು ಫೋಕಸನ್ನು ಮಾಡಿ ಒಂದು ಪೇಷಂಟ್ ಮೇಲೆ ಪ್ರಯೋಗ ಮಾಡಿದಾಗ ಓರಲ್ ಫಾರ್ಮ್ಯಾಟಲ್ಲಿ ಎಕ್ಸ್ಟರ್ನಲಿ ಅಭ್ಯಂಗ ಆಗಿರ್ಬೋದು, ಮಸಾಜ್ ಆಗಿರ್ಬೋದು, ಪಂಚಕರ್ಮ ಆಗಿರ್ಬೋದು, ಅದೊಂದು ಭಾಗ.
ಹ್ಞೂ ಹ್ಞೂ ಓಕೆ.
ಓರಲಿ ಇದರೆಲ್ಲರ ದ್ರವ್ಯಗಳ ಪರ್ಮುಟೇಷನ್ ಮತ್ತು ಕಾಂಬಿನೇಷನ್ ಅನ್ನು ನಾವು ಪೇಷಂಟಿನ ಮೇಲೆ ಪ್ರಯೋಗವನ್ನು ವಿಚಾರಾತ್ಮಕವಾಗಿ ವಿವೇಚನಾತ್ಮಕವಾಗಿ ಮಾಡಿದಾಗ ಅದು ತನ್ನದಂತಹ ಒಂದು ಪಾಸಿಟಿವ್ ಬೆನಿಫಿಟ್ನ ದೀರ್ಘಕಾಲೀನ ಕೊಡುತ್ತೆ.
ಹ್ಞೂ ಹ್ಞೂ ಓಕೆ.
ಎರಡು ಫೋಕಸನ್ನು ಮಾಡಬೇಕು. ಒಂದು ಲಾಕ್ಷಣಿಕ ಚಿಕಿತ್ಸೆ ಅಂದರೆ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟು, ಇದು later part.
ಓಕೆ. ಹ್ಞೂ ಹ್ಞೂ
Systematic approach initial part.
ಹ್ಞೂ ಹ್ಞೂ ಓಕೆ.
ಸಿಸ್ಟಮ್ನ ನಾವು ಸರಿ ಮಾಡಬೇಕು, ಯಾವ ಹಂತಕ್ಕೆ ಯಾವ ಕಾರಣ ಇದೆ ಅದನ್ನು ನಾವು ಫೋಕಸ್ ಮಾಡಬೇಕು. ಈಗ ಸರಿಯಾಗಿ ಕೂತ್ಕೊಳ್ಬೇಕು, ಗಾಡಿ ರೈಡ್ ಮಾಡುವಾಗ ಕೆಲವೊಂದು ಡಿಸಿಪ್ಲಿನ್ನ ಫಾಲೋ ಮಾಡಿ, ಹಂಪುಗಳಲ್ಲಿ ಆಗಿರ್ಬೋದು, ಆ ಗಾಡಿಯ shock absorber most of the reasons spine back pain ಜಾಸ್ತಿ ಆಗೋಕ್ಕಾಗತ್ತೆ. ಅನೇಕ ಸಂದರ್ಭದಲ್ಲಿ ನಿಂತ್ಕೊಳ್ಳೋದು ಕಡಿಮೆ, ಕೂತ್ಕೊಳ್ಳೋದು ಜಾಸ್ತಿ, ನೆಲದ ಮೇಲೆ ಕೂತ್ಕೊಳ್ಳೋ ಅಭ್ಯಾಸವೇ ಕಳ್ಕೊಂಡ್ಬಿಟ್ಟಿದ್ವಿ. ಇಂಡಿಯನ್ ಟಾಯ್ಲೆಟ್ನ ಯೂಸ್ ಮಾಡದೇ ಇರತಕ್ಕಂಥ ಪರಿಸ್ಥಿತಿ, ವೆಸ್ಟರ್ನ್ ಕಮೋಡ್ನ ಸರ್ವತಃ ಸರ್ವರೂ ಮನೆಯಲ್ಲಿ ಯೂಸ್ ಮಾಡತಕ್ಕಂಥ ಪರಿಸ್ಥಿತಿ, ಅಥವಾ ಅತಿ ಹೆಚ್ಚು ಮೆಟ್ಲು ಹತ್ತಿ ಇಳಿಯೋದು, ಅಥವಾ ಶ್ರಮಿಕ ವರ್ಗ ಅತ್ಯಂತ ಹೆಚ್ಚು ಭಾರವನ್ನು ಹೊತ್ಕೊಂಡು ಅತಿ ಹೆಚ್ಚು ಭಾರವನ್ನು ಸದಾಕಾಲ ಸರ್ವಕಾಲ ಹೊರತಾ ಇರತಕ್ಕಂಥದ್ದು. ಈಗ ಅನೇಕ ಕಾರಣಗಳು ಬ್ಯಾಕ್ ಪೇನ್ಗೆ ಎಡೆ ಮಾಡಿಕೊಡ್ತಕ್ಕಂಥದ್ದು, ಅದಕ್ಕೆ ಕಾರಣೀಭೂತವಾಗ್ತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು.
ಹ್ಞೂ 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 ಹ್ಞೂ
Back pain is a common term, but the cause for the back pain is a very specific etiology.
okay.
ಅದನ್ನು ನೋಡಿಕೊಂಡು ನಾವು ಹ್ಯಾಂಡಲ್ ಮಾಡ್ತಕ್ಕಂಥದ್ದು ಸರ್ವತಃ ಸೂಕ್ತ ಅಂತ ಅನ್ಸುತ್ತೆ.
ನೋಡಿ ವೀಕ್ಷಕರೇ, ಯಾರಾದರೂ ಈ ಕಾರ್ಯಕ್ರಮವನ್ನು ನೋಡುವವರು ಸೊ ನಿಮ್ಗೇನಾದರೂ ಬ್ಯಾಕ್ ಪೈನ್ ಇದ್ದರೆ ಅಥವಾ ಈ ಬೆನ್ನು ನೋವಿನ ಸಮಸ್ಯೆಯಿಂದ ನೀವು ತುಂಬ ಬಳಲ್ತಾ ಇದ್ದರೆ ನಿಮಗೆ BBETTER ಅವರ SpineUrja ಅನ್ನುವಂಥ ಒಂದು ಪ್ರಾಡಕ್ಟನ್ನು ನಾವು ಏನು ತೋರಿಸಿದ್ದೀವಿ ಈ ಕಾರ್ಯಕ್ರಮದಲ್ಲಿ, ಸೊ ಅದನ್ನು ನಿಮ್ಮ ಮನೆ ಬಾಗಿಲಿಗೆ ನೀವು ತರಿಸ್ಕೋಬಹುದು. ಇನ್ನೂ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕು ಅಂದರೂ ಕೂಡ ಈ ವಿಡಿಯೋದ ಮೇಲ್ಗಡೆ ಏನು ನಂಬರ್ ಕಾಣಿಸ್ತಿದೆ ಅವರಿಗೆ ನೇರವಾಗಿ ಕರೆ ಮಾಡಿ ತಜ್ಞರಿಂದ ನೀವು ಕೂಡ ಒಂದಿಷ್ಟು ಸಲಹೆಗಳನ್ನು ಪಡ್ಕೋಬಹುದು. ಜೊತೆಗೆ ಈ ಒಂದು ಪ್ರಾಡಕ್ಟನ್ನು ನಿಮ್ಮ ಮನೆ ಬಾಗಿಲಿಗೆ ನೀವು ತರಿಸ್ಕೋಬೇಕು ಅಂದರೂ ಕೂಡ ಅಮೆಝಾನ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಸೊ ಅದಕ್ಕೆ ಕ್ಲಿಕ್ ಮಾಡಿ ನೀವು ಇದನ್ನು ಬೈ ಮಾಡಬಹುದು ಅಂತ ಹೇಳ್ತಾ, ಡಾಕ್ಟ್ರೆ, ಈ ಔಷಧಿಯ ತಯಾರಿಕೆಯಲ್ಲಿ ತೈಲಪಾಕ ವಿಧಿ ಅನ್ನೋದನ್ನ ಒಂದು ಚಾಪ್ಟರ್ನ ನಾನು ಕೇಳಿದ್ದೆ. ಸೊ ಇದರ ಒಂದು ಪಾತ್ರ ಏನಿರುತ್ತೆ ಅದರ ಬಗ್ಗೆ ವಿಸ್ತಾರವಾಗಿ ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ.
ಬಹಳ ಬಹಳ ಸ್ಪೆಸಿಫಿಕ್ ಪಾತ್ರ ಇರುತ್ತೆ ತೈಲಪಾಕ ವಿಧಿಯಲ್ಲಿ.
ಓಕೆ ಹಾಂ ಹಾಂ
ಏನಂದರೆ micro absorption of all the herbs in the right form in the right way to be transformed into medicine ಅಂತ.
okay ಹ್ಞೂ
ಅಂದರೆ ಅದರ ಸೂಕ್ಷ್ಮ ಅಂಶಗಳು, ಒಂದು ದ್ರವ್ಯದ ಸೂಕ್ಷ್ಮಾತಿ ಸೂಕ್ಷ್ಮ ಅಂಶಗಳು ಈ ಎಣ್ಣೆಯನ್ನು ದೀರ್ಘಕಾಲೀನವಾಗಿ ವೈದ್ಯಕೀಯವಾದಂತಹ ರೀತಿಯಿಂದ ಸಂಸ್ಕರಿಸಿ, ಬಿಸಿ ಮಾಡಿ, ಶೋಧಿಸಿ, ಅದರ ಪರಿವರ್ತಿತವಾಗಿ ನಾವು ಅದಕ್ಕೆ ಹರ್ಬ್ಸ್ ಎಲ್ಲ ಆ್ಯಡ್ ಮಾಡಿ ಎಕ್ಸ್ಟ್ರಾಕ್ಟ್ ಮಾಡೋದ್ರಿಂದ ಆ active principles of the drug, ಒಂದು ಔಷಧಿಯ ಸರ್ವ ಸೂಕ್ಷ್ಮ ಭಾಗ ಆ ತೈಲದಲ್ಲಿ ಸಂಪೂರ್ಣವಾಗಿ ಅಂತರ್ಗತವಾಗಿ ಅದು ಆಭ್ಯ ಮತ್ತೆ ಪರಿಶುದ್ಧವಾಗಿ ಅದು ಆಭ್ಯಂತರವಾಗಿ ಸೇವನೆ ಮಾಡ್ತಕ್ಕಂಥ ದೃಷ್ಟಿಕೋನದಲ್ಲಿ ತನ್ನ ಪೊಟೆನ್ಸಿಯನ್ನು, ಅಂದರೆ ತನ್ನ ಶಕ್ತಿಯನ್ನು ಮತ್ತಷ್ಟು ಮಗದಷ್ಟು ಜಾಸ್ತಿ ಆಗ್ತಕ್ಕಂಥ ದೃಷ್ಟಿಕೋನದಲ್ಲಿ ತೈಲಪಾಕ ವಿಧಿ ಒಂದು ವಿಶೇಷವಾದಂತಹ ಪಾತ್ರವನ್ನು ಯಾವುದೇ ಔಷಧಿ ತಯಾರಿಕೆಯಲ್ಲಿ, ವಿಶೇಷತಃ ಆಯುರ್ವೇದ ನಾವು ಟ್ರೆಡಿಷನಲ್ ಮೆಡಿಸಿನ್ಸ್ ಪ್ರಿಪ್ರೇಷನ್ಸಲ್ಲಿ ತೈಲಪಾಕ ವಿಧಿಯನ್ನು ಸರ್ವತಃ ಯೂಸ್ ನಮ್ಮ ಬಳಸ್ತಾ ಬರ್ತಿರ್ತೀವಿ.
ಹ್ಞೂ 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 ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ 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 ಓಕೆ
ಆಯುರ್ವೇದ ಔಷಧಿ ತಯಾರಿ ಮಾಡ್ತಕ್ಕಂಥ ವಿಧಿವಿಧಾನಗಳಲ್ಲಿ ತೈಲಪಾಕ ವಿಧಿಯನ್ನು ತುಂಬ ಸ್ಪೆಸಿಫಿಕ್ ಆಗಿ ನಾವು ಯೂಸ್ ಮಾಡ್ತಾ ಬರ್ತಿರ್ತೀವಿ. ಹಾಗಾಗಿ ಔಷಧಿಯ ಗುಣಮಟ್ಟ ಮತ್ತಷ್ಟು ಮಗದಷ್ಟು ಈ ತೈಲಪಾಕ ವಿಧಿಯ ಮುಖಾಂತರ ಆಗೋದ್ರಿಂದ ಹೆಚ್ಚಿನ ಲಾಭ, ಆ ಹೆಚ್ಚಿನ ಶಕ್ತಿ ಆ ದ್ರವ್ಯದಲ್ಲಿ ತುಂಬುತ್ತೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಡಾಕ್ಟ್ರೆ, ಈಗ ಇಷ್ಟೆಲ್ಲ ಮಾಹಿತಿಗಳನ್ನು ನಾವು ತಿಳ್ಕೊಂಡ್ವಿ. ಆದರೆ ಸುಮಾರು ಜನರಿಗೆ ಒಂದು ಡೌಟ್ ಇರೋದು, ಎಷ್ಟು ದಿನದಲ್ಲಿ ಸರಿ ಹೋಗುತ್ತೆ ಹಾಗಾದರೆ? ಈಗ ಬೆನ್ನೋವು ಬಂದಿದೆ, ಎಲ್ರಿಗೂ ಇಮಿಡಿಯೇಟ್ ಅನ್ನೋದು ಒಂದು ಇರುತ್ತೆ ತಲೆಯಲ್ಲಿ. ಆದರೂ ಕೂಡ ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ ಹೇಗೆ ಅಂತ ಹೇಳಿದ್ರೆ ಒಂದಿಷ್ಟು ಸಮಯ ಕೊಡಬೇಕು, ಅದಕ್ಕೆ ಒಂದಿಷ್ಟು ದಿನಮಾನಸಗಳು ಬೇಕಾಗುತ್ತೆ ಅನ್ನೋದು ಇರುತ್ತೆ. ಸೊ ಅದನ್ನ ಕೊಟ್ರೇನೆ ಸರಿ ಹೋಗೋದಾ ಅಥವಾ ಎಷ್ಟು ಟೈಮ್ ತಗೊಳ್ಬಹುದು, ಸರಿ ಮಾಡ್ಕೊಳಕ್ ಆಗತ್ತಾ ಇದನ್ನ ಅಂತ?
ಬಹಳ ಒಳ್ಳೆ ಪ್ರಶ್ನೆ.
ಓಕೆ
ಮಳೆ ಬಂದಾಗ ಛತ್ರಿ ಹಿಡ್ಕೊಳ್ಳೋದು ಒಳ್ಳೇದಾ ಕೆಟ್ಟದಾ ಅಂತ ಪ್ರಶ್ನೆ ಕೇಳಿದಾಗ ಖಂಡಿತ ಒಳ್ಳೇದು.
ಎಸ್
ಆದರೆ ಛತ್ರಿ ಹಿಡ್ಕೊಂಡೇ ಜೀವನ ಪೂರ್ತಿ ನಡೆಸ್ತೀವಿ ಜೀವನವನ್ನು ಅಂದರೆ ಕಷ್ಟ ಸಾಧ್ಯ.
ಹ್ಞೂ
ಸೊ ಹಾಗಾಗಿ ಲಾಕ್ಷಣಿಕ ಚಿಕಿತ್ಸೆ ಮತ್ತು ಸಂಸ್ಥಾನಿಕ ಚಿಕಿತ್ಸೆ ಅಂತ ನಾನು ಹಿಂದೆ ಹೇಳಿದೆ.
ಓಕೆ
ತಾತ್ಕಾಲಿಕವಾದಂಥ ಉಪಶಮನಕ್ಕೆ ಯಾವುದಾದ್ರು ಒಂದು ಪೇನ್ ಕಿಲ್ಲರ್ ನಮ್ಗೆ ಅನುಕೂಲ ಆಗ್ಬೋದು.
ಹ್ಞೂ
ಆದರೆ ಕಿಲ್ಲಿಂಗ್ the ಕಾಸ್, ಕಾರಣವನ್ನು ನಾವು ಕೊಂದು ಸಂಪೂರ್ಣ ಸ್ವಾಸ್ಥ್ಯತೆಯನ್ನು ಸಂಪಾದನೆ ಮಾಡಬೇಕು ಜೀವನ ಪೂರ್ತಿ.
ಹ್ಞೂ
ಆಮೇಲೆ ನಮ್ಮ ಸ್ಪೈನು ಅನ್ನೋದು ಡಯೆಟ್ಟು ಒಂದು, ಯಾಕಂದರೆ ದೋಷಗಳ ವೃದ್ಧಿ ಆದಾಗ ಪಥ್ಯ ಬಹುಶಃ ಬಹು ದೊಡ್ಡ ಪಾತ್ರವನ್ನು ವಹಿಸುತ್ತೆ ಅಂತಕ್ಕಂಥದ್ದು.
ಓಕೆ ಹ್ಞೂ ಹ್ಞೂ
ಲೈಫ್ ಸ್ಟೈಲು, ಜೀವನ ಶೈಲಿ, ನಾವು ಹೆಂಗೆ ಕೂತ್ಕೋತೀವಿ, ಹೆಂಗೆ ನಡಿತೀವಿ, ನಮ್ಮ ಸ್ಪೈನನ್ನು ನಾವು ಎಷ್ಟು ಚೆನ್ನಾಗಿ ಕಾಪಾಡ್ಕೊಳ್ತೀವಿ, ಅದು ಇಷ್ಟು ದಿವಸ ಕೆಟ್ಟಿದ್ರೆ ನಾವು ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿಲ್ಲ ಅಂದಾಗ ಇನ್ನು ಮುಂದೆ ಮಾಡ್ತೀವಿ ಅಂದಾಗ ಹಿಂಗೆ ಗೂನ್ ಬೆನ್ನಲ್ಲಿ ಕೂತ್ವನ ದಿವಸ ಹಿಂಗೆ ಕೂತ್ಕೊಂಡು ಮಾತಾಡಬೇಕು ಅಂದರೆ ಎಷ್ಟು ದಿವಸ ಬೇಕು ಆ ಪ್ರಯತ್ನ ಪ್ರಯೋಗಗಳನ್ನ ಸಾಫಲ್ಯತೆಯನ್ನು ಹೊಂದಲಿಕ್ಕೆ ಅಂತ ನಾವು ಯೋಚನೆ ಮಾಡಬೇಕು.
ಹ್ಞೂ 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 ಹ್ಞೂ
ಹಾಗಾಗಿ ದೋಷಗಳನ್ನು ನಾವು ಕಂಟ್ರೋಲ್ ಮಾಡಬೇಕು, ಲೈಫ್ ಸ್ಟೈಲ್ಸ್ನ ಚೇಂಜ್ ಮಾಡಬೇಕು, ಫಿಸಿಕಲ್ ಪೋಸ್ಚರ್ನ ಕರೆಕ್ಟ್ ಮಾಡ್ಕೋಬೇಕು, ಕೆಲವೊಂದು ಎಕ್ಸಸೈಸ್ನ ಮಾಡಬೇಕು. ಜೊತೆಗೆ ಮೆಡಿಕೇಷನ್ಸು, ಈಗ ನಾನೇನು ಹೇಳಿದೆ, ಅನೇಕವಾದಂಥ ವಾತಹಾರ ದ್ರವ್ಯಗಳಾಗಿರ್ಬೋದು, ತತ್ಸಂಬಂಧಿತವಾದಂಥ ಹರ್ಬ್ಸ್ ನಮಗೇನು ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೆ.
ಹ್ಮ್
ಅದು ಡೆಫಿನೆಟ್ಲಿ ತನ್ನದಂಥ ಕೆಲಸ ಮಾಡಲಿಕ್ಕೆ ಮೂರಿಂದ ನಾಲ್ಕು ತಿಂಗಳ ಕಾಲ ಬೇಕು. ಸೊ ದೀರ್ಘಕಾಲೀನವಾಗಿ ನಾವು ಈ ಹರ್ಬ್ಸ್ನ ಸೇವನೆ ಮಾಡ್ತಾ ಬರ್ತಿದ್ದಾಗ slow and steady wins the race ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ಪದ್ಧತಿ.
ಓಕೆ,
ನಿಧಾನವಾಗಿ ಕೆಲಸ ಮಾಡುತ್ತೆ, ಕ್ರಮಬದ್ಧವಾಗಿ ಕೆಲಸ ಮಾಡುತ್ತೆ, ಸಮಸ್ಯೆಗೆ ಅನುಗುಣವಾಗಿ ಕೆಲಸ ಮಾಡುತ್ತೆ, ಬಹುಬೇಗ ಸಮಸ್ಯೆಯಿಂದ ಹೊರಗೆ ಬರ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಹಾಗಾಗಿ time tested is always most trusted ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನ ನಾವು ಇಟ್ಕೊಂಡು ನಿಧಾನಕ್ಕೆ ಈ ಹಿಂದೆ ಹೇಳಿರ್ತಕ್ಕಂಥ ಎಲ್ಲ ದ್ರವ್ಯಗಳ ಅನುಭೂತಿಯನ್ನು ಇವತ್ತಿನ ಮಟ್ಟಿಗೆ ಸಂಸ್ಕರಿತ ರೂಪದಲ್ಲಿ ನಾಳೆಗೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲದೆ ಬಳಸ್ತಕ್ಕಂಥದ್ದು ಆರೋಗ್ಯ ಯಶಸ್ಸಿನ ಮೂಲ ಮಂತ್ರ ಅಂತ ಹೇಳ್ಬೋದು.
ಎಸ್ ಎಸ್ ಖಂಡಿತ. ಡಾಕ್ಟರು ಹೇಳಿರುವಂತಹ ವಿಚಾರಗಳನ್ನು ಈ ಹಿಂದೆಯೂ ಕೂಡ ಸುಮಾರು ಜನರ ಹತ್ರ ನಾನು ಕೇಳಿದ್ದೆ. ಯಾಕಂತ ಹೇಳಿದ್ರೆ ನಾವು ಏನೇ ಸಮಸ್ಯೆ ಇದ್ರೂ ಅದಕ್ಕೆ ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ ಒಂದಿಷ್ಟು ಸಮಯವನ್ನು ಕೊಡಬೇಕು, ಮತ್ತು ನಾವು ಏನು ಮೆಡಿಸಿನನ್ನು ಮಾಡ್ತಾ ಇರ್ತೀವಿ ಅದು ಪರ್ಫೆಕ್ಟಾಗಿ ಮಾಡಬೇಕು, ಅಲ್ಲಿ ಒಂದು ಡಯಟ್ ಮೇಂಟೈನ್ ಆಗೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂಥ ವಿಚಾರ ಇವತ್ತಿನ ಕಾರ್ಯಕ್ರಮದಲ್ಲಿ ಗೊತ್ತಾಯಿತು. ಸೊ ಯಾರಿಗಾದರೂ ಬೆನ್ನು ನೋವಿದ್ರೆ ಅಥವಾ ಏನಾದರೂ ಈ ರೀತಿಯ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ರೆ ಇಲ್ಲಿ ನಾವೇನು ತೋರಿಸ್ತಿದ್ದೀವಿ SpineUrja, ಇದನ್ನು ಕೂಡ ನೀವು ಬಳಕೆ ಮಾಡಬಹುದು. ನಿಮಗೆ ಬೇಕು ಅಂತಿದ್ರೆ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಆಗಿರುತ್ತೆ, ಸೊ ಆ ನಂಬರ್ಗೆ ಕರೆ ಮಾಡಿ ಸೊ ನೀವು ಇದನ್ನು ಮನೆ ಬಾಗಿಲಿಗೆ ತರಿಸ್ಕೋಬಹುದು. ಜೊತೆಗೆ ಅಮೆಝಾನ್ ಲಿಂಕ್ ಕೂಡ ಇರುತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ಆ ಲಿಂಕನ್ನು ಕ್ಲಿಕ್ ಮಾಡೋದ್ರಿಂದಲೂ ಕೂಡ ಈ ಪ್ರಾಡಕ್ಟ್ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೋಬಹುದು ಅಂತ ಹೇಳ್ತಾ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಬಹುಶಃ ಸುದೀರ್ಘವಾದ ಮಾಹಿತಿಯನ್ನು ಕೊಟ್ರಿ, ನಮಗಂತೂ ಬಹಳ ಖುಷಿ ಆಯಿತು. ಮುಂದೆಯೂ ಕೂಡ ನಿಮ್ಮನ್ನು ಭೇಟಿಯಾಗ್ತೀವಿ, ಇನ್ನೂ ಸಾಕಷ್ಟು ವಿಚಾರಗಳನ್ನು ನಿಮ್ಮ ಹತ್ರ ಮಾತಾಡೋದಿದೆ. ಸೊ ಅಲ್ಲಿವರೆಗೂ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು.
ನಮಸ್ಕಾರ.
ನಮಸ್ತೆ ಸರ್. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Stay tuned. Thank you, thank you so much.